ಹಾಗೆಯೇ ಕಳಸ ತಾಲೂಕು ಕನ್ನಡ ಜಾನಪದ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದ ಶ್ರೀಯುತ ವಿನಾಯಕ ಇವರು ವೇದಿಕೆಗೆ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಯುತ ವಿನಾಯಕ್ ಕುಮಾರ್ ಶೆಟ್ಟಿ, ಪ್ರಾಂಶುಪಾಲರು, ಕಳಸ ಪ್ರಥಮ ದರ್ಜೆ ಕಾಲೇಜು ಇವರಿಗೂ ಕೂಡ ವೇದಿಕೆಗೆ ಆಹ್ವಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜಿಲ್ಲಾ ಜಾನಪದ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾಯ ಸದಾನಂದ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಸ್ಥಳೀಯರು ಹಾಗೂ ಹಿರಿಯರಾದ ಶ್ರೀಯುತ ತಮ್ಮಣ್ಣ ಇವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ನಡೆ ಜಾನಪದ ಕಲಾವಿದರ ಮನೆ ಕಡೆ ಅಂತೆಯೇ ಇಂದಿನ ಕಾರ್ಯಕ್ರಮವನ್ನು ಜಾನಪದ ಹಾಡಿನೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಾಗಿ ಶ್ರೀಯುತ ಪ್ರಭಾಮಣಿಯವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ತನ್ನ ಅಣ್ಣ ತನ್ನ ತಂಗಿಯನ್ನು ಜವಾಬ್ದಾರಿಯಿಂದ ಯಾವ ರೀತಿ ಒಂದು ಗಂಡನ ಮನೆಗೆ ಕಳಿಸ್ತಾನೋ ಅದೇ ರೀತಿ ತಂಗಿಯು ಅದಕ್ಕೆ ಹೋಗ್ಬಿಟ್ಟು ಆ ಹಾಡಿನೊಂದಿಗೆ ಅವರಿಬ್ರು ವಿವರಿಸಿಕೊಂಡು ಈ ಹಾಡನ್ನು ರಚನೆ ಮಾಡಿದ್ದಾರೆ. ಅಂತಹ ಒಂದು ಜಾನಪದ ಪ್ರಾರ್ಥನೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛೆ ಪಡಿಸುತ್ತಿದ್ದೇನೆ. ಕೈ ತುತ್ತು ತಿನ್ನಿಸಿದೆ, ಜೋಗುಳವ ಮಾಡಿದೆ, ತಂಗಿಯೇ ನಿನ್ನ ಬೆಳೆಸಿದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬೇಡ, ಗಂಡನ ಮನೆಗೋಗಿ ಮರಿಬೇಡ, ಮರೆಯೋದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಮರೆಯೋದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಆ ಛಲವು ಎಂದಿಗೂ ಬಾನ ಬಣ್ಣ, ಆ ಛಲವು ಎಂದಿಗೂ ಬಾನ ಬಣ್ಣ ಅಣ್ಣ, ಮರೆತಾರೆ ಉಳಿವು ಇರದಣ್ಣ, ಮರೆತಾರೆ ಉಳಿವು ಇರದಣ್ಣ, ಅತ್ತೆ ಮಾವಂದಿರು ತಂದೆ ತಾಯಿಯಂತೆ, ಅತ್ತೆ ಮಾವಂದಿರು ತಂದೆ ತಾಯಿಯಂತೆ, ಗಂಡನೇ ನಿನಗೆ ಸೌಭಾಗ್ಯ, ಗಂಡನೇ ನಿನಗೆ ಸೌಭಾಗ್ಯ ನನ್ನ ತಂಗಿ, ಭೇದವ ಮಾಡದೆ ಬಾಳಮ್ಮ, ಭೇದವ ಮಾಡದೆ ಬಾಳಮ್ಮ, ನಿನ ಮಾತು ಮೀರಲಾರೆ, ಭೇದವ ಮಾಡಲಾರೆ, ನಿನ ಮಾತು ಮೀರಲಾರೆ, ಭೇದವ ಮಾಡಲಾರೆ, ಅವರ ಎದುರಾಗಿ ನಡೆಯಲಾರೆ, ಅವರ ಎದುರಾಗಿ ನಡೆಯಲಾರೆ ಅಣ್ಣಯ್ಯ, ಹರಸಿ ಕಳಿಸಣ್ಣ ಆ ಮನೆಗೆ, ಹರಸಿ ಕಳಿಸಣ್ಣ ಆ ಮನೆಗೆ. ಕೈ ತೊತ್ತು ತಿನಿಸಿದೆ, ಜೋಗುಳವ ಹಾಡಿದೆ, ತಂಗಿ ನಿನ್ನ ಬೆಳೆಸಿದೆ, ತಂಗಿ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬೇಡ, ಗಂಡನ ಮನೆಗೋಗಿ ಮರಿಬೇಡ.
ಇರ್ತಕ್ಕಂಥ ಎಲ್ಲರಿಗೂ ನಮ್ಮ ಕನ್ನಡ ಜಾನಪದ ಪರಿಷತ್ ಘಟಕದ ವತಿಯಿಂದ ನಮಸ್ಕಾರಗಳು, ವಂದನೆಗಳು. ಕನ್ನಡ ಜಾನಪದ ಪರಿಷತ್ ಕಳಸ ಹೋಬಳಿ ಘಟಕ ಕಳಸ ನಾವು ನಡೆಸಿಕೊಡುತ್ತಿರುವ ಈ ದಿನದ ಕಾರ್ಯಕ್ರಮ ನಮ್ಮ ನಡೆ ಜಾನಪದ ಕಲಾವಿದರ ಮನೆಯ ಕಡೆ ಅಂತೇಳಿ. ಮೊದಲನೇದಾಗಿ ನಮ್ಮ ಘಟಕದ ಅಧ್ಯಕ್ಷರಾದ ಶ್ರೀಯುತ ಅಜಿತ್ ಪ್ರಸಾದ್ ಅವರಿಗೆ ಈ ಕಾರ್ಯಕ್ರಮ ನಡೆಸಿಕೊಡಲು ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆಯೇ ಕಾರ್ಯಕ್ರಮ ನಡೆಸಿಕೊಡಲು ಅನುವು ಮಾಡಿ ಸದಸ್ಯರೆಲ್ಲರನ್ನು ಆಮಂತ್ರಿಸಿ ಸ್ಥಳಾವಕಾಶ ಮಾಡಿರುವ ನಮ್ಮ ಘಟಕದ ಉಪಾಧ್ಯಕ್ಷರಾದ ಹಳವಳ್ಳಿ ಕಲ್ಲನೆ ಕಾಫಿ ಎಸ್ಟೇಟ್ ಮಾಲೀಕರಾದ ವಿನಾಯಕ ಹಾಗೂ ಶ್ರೀಮತಿ ಅಮಿತಾ ವಿನಾಯಕ್ ಅವರಿಗೂ ಘಟಕದ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಹಾಗೆಯೇ ಇಲ್ಲಿಗೆ ಆಗಮಿಸಿರುವ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಸುನೀಲ ಸದಾನಂದ ಅವರಿಗೂ ಸ್ವಾಗತ ಬಯಸ್ತಿದ್ದೀನಿ. ನಮ್ಮ ಪ್ರಾಂಶುಪಾಲರ ಅವರಿಗೂ ಸಹ ನಾನು ಸ್ವಾಗತ ಬಯಸ್ತಿದ್ದೀನಿ. ಹಾಗೆ ಹಿರಿಯರ ತಮ್ಮಣ್ಣವರಿಗೂ ಸ್ವಾಗತ ಬಯಸ್ತಿದ್ದೀನಿ. ಹಾಗೆ ಜಾನಪದ ಪರಿಷತ್ತಿನ ಎಲ್ಲ ಸ್ನೇಹಿತರಿಗೂ, ಪದಾಧಿಕಾರಿಗಳು ಹಾಗೂ ಜಾನಪದ ಕಲಾವಿದರಿಗೂ, ವಿದ್ಯಾರ್ಥಿಗಳಿಗೂ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಿದ್ದೀನಿ.
ಬೆಳಗಿಸುವುದರೊಂದಿಗೆ ಉದ್ಘಾಟಿಸಬೇಕಾಗಿ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ, ಶರಣಾಗು ಪ್ರಥಮ ಜಿನೇಶ. ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆನೆದು ನಾನೀಗ ಸಿದ್ಧರ ಸತದೋಳು ಲೋಹದಂತಾತ್ಮ ಸಿದ್ಧಿಯ ಪಡೆವೆ ಇನ್ನೇನು, ಸಿದ್ಧಿಯ ಪಡೆವೆ ಇನ್ನೇನು. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರಾಮ ಕುಟಮಣಿ ರಂಜಿತ ಚರಣಾಬ್ಜ ಶರಣ.
ಕುಮಾರ್ ಶೆಟ್ಟಿ ಅವರು ಕಾರ್ಯಕ್ರಮದ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರ್ತಕ್ಕಂಥ ಕನ್ನಡ ಜನಪದ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅರ್ಜುನ್ ಪ್ರಸಾದ್ ಜೈನ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿನಯ್ ಅವರೇ, ಹಾಗೂ ಹಿರಿಯರಾಗಿರ್ತಕ್ಕಂಥ ತಮ್ಮಣ್ಣನವರೇ, ವಿಜಯ್ ಅವರೇ, ಹಾಗೂ ಎಲ್ಲ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರೇ, ಕನ್ನಡ ಜನಪದ ಪರಿಷತ್ನ ಸದಸ್ಯರೇ, ನಾನು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ, ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಲಾಸ್ಟ್ ನ್ಯಾಕ್ ಟೈಮಲ್ಲಿ ಕೂಡ ನಮಗೆ ಭಾಳ ಬೆನ್ನೆಲುಬಾಗಿದ್ದರು, ತುಂಬ ಸಪೋರ್ಟ್ ಮಾಡಿದ್ರು ನ್ಯಾಕ್ ಕಾರ್ಯಕ್ರಮ ತುಂಬ ಯಶಸ್ವಿ ಆಗಲಿಕ್ಕೆ. ಈಗ ಹೊಸ ಜವಾಬ್ದಾರಿ ಅವರಿಗೆ ಸಿಕ್ಕಿದೆ ಕನ್ನಡ ಜನಪದ ಪರಿಷತ್ನ ತಾಲೂಕು ಘಟಕದ ಅಧ್ಯಕ್ಷರಾಗಿ. ಅದನ್ನು ಕೂಡ ಅವರು ಅಷ್ಟೇ ಒಂದು ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ಎತ್ತರಕ್ಕೆ ಈ ಒಂದು ಸಂಘವನ್ನು ಅಥವಾ ಪರಿಷತ್ನ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಎಲ್ರಿಗೂ ಇದ್ದಿದ್ರಿಂದ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೇನೆ. ಮತ್ತು ಅವರಿಗೆ ಕುಟುಂಬದವ್ರದ್ದು ಸಪೋರ್ಟು ಸಿಕ್ಕಾಪಟ್ಟೆ ಇದೆ. ಮೇಡಮ್ ಅವರು ಸರ್ಗಿಂತ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಇವತ್ತು. ಮೆಡಿಕಲ್ ಕೂತವ್ರಿಗಿಂತ ಅವರೇ ಮುಂದೆ ಕೂತವ್ರೆ, ಈಗ ಕಳೆ ಜಾಸ್ತಿ ಇದೆ ಅವರಲ್ಲಿ. ಸರ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಅವರಿಗೆ ಈ ಒಂದು ಸ್ಥಾನವನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಬಿಳಗಲಿ ಎಂಬ ಗ್ರಾಮದಲ್ಲಿ ಜನಿಸಿದ್ದು, ನೀವು ನಿಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಳಿಂಗನಾಡು ಮತ್ತು ಕಳಸ ಇಲ್ಲಿ ಮುಗಿಸಿರುತ್ತೀರಿ ಹಾಗೂ ಪ್ರೌಢ ಶಿಕ್ಷಣವನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಕಳಸ ಇಲ್ಲಿ ಮಾಡಿದ್ದು, ಕಾಲೇಜು ಹಂತದ ದ್ವಿತೀಯ ಪಿಯುಸಿಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಳಸ ಇಲ್ಲಿ 2024ನೇ ಸಾಲಿನ ಪರೀಕ್ಷೆಯಲ್ಲಿ 566 ಅಂದ್ರೆ 94.33% ಅಂಕಗಳನ್ನ ಪಡೆಯುವುದರೊಂದಿಗೆ ಕಳಸ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಯಾಗಿ ಕಾಲೇಜಿಗೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟ ನಿಮಗೆ ನಿಮ್ಮ ಮುಂದಿನ ಶೈಕ್ಷಣಿಕ ಜೀವನ ಇನ್ನೂ ಉತ್ತಮ.
ಶ್ರೀ ಪ್ರಕಾಶ್ ಮತ್ತು ಶ್ರೀಮತಿ ಪ್ರತಿಮಾ ದಂಪತಿಯ ಪುತ್ರಿಯಾಗಿ ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಕಳಕೋಡು ಗ್ರಾಮದಲ್ಲಿ ಜನಿಸಿದ್ದು, ನೀವು ನಿಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಕಳಸ ಇಲ್ಲಿ ಮುಗಿಸಿರುತ್ತೀರಿ ಹಾಗೂ ಪ್ರೌಢ ಶಿಕ್ಷಣವನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಕಳಸ ಇಲ್ಲಿ 2024 SSLC ಪರೀಕ್ಷೆಯಲ್ಲಿ 564 ಅಂಕ ಅಂದರೆ 90.24% ಅಂಕಗಳನ್ನು ಪಡೆಯುವುದರೊಂದಿಗೆ ಕಳಸ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಯಾಗಿ ಶಾಲೆಗೆ ಮತ್ತು ತಾಲೂಕಿಗೆ ಕೀರ್ತಿ ತಂದು ಕೊಟ್ಟಿರುತ್ತೀರಿ. ಮತ್ತು ಮುಂದಿನ ಕಾಲೇಜು ಶಿಕ್ಷಣವನ್ನು ಶೃಂಗೇರಿಯ JCBM ಇಲ್ಲಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿರುವ ನಿಮಗೆ ನಿಮ್ಮ ಮುಂದಿನ ಶೈಕ್ಷಣಿಕ
ತುಂಬ ಧನ್ಯವಾದಗಳು. ನಾನಿದೇ ಫಿಫ್ತ್ ಸ್ಟ್ಯಾಂಡರ್ಡಿಂದ ಕಳಸದಲ್ಲೇ ಓದ್ತಾ ಇದ್ದೀನಿ. ಈಗ ಡಿಗ್ರಿ ಸಮೇತ ಇಲ್ಲೇ ಮಾಡ್ತಾ ಇದ್ದೀನಿ. ತುಂಬ thank you ಎಲ್ಲರೂ ಇಲ್ಲಿ ಕರೆದು ಸನ್ಮಾನ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. Thank you so much.
ತುಂಬ ಖುಷಿ ಆಗ್ತಿದೆ. ಎಜುಕೇಷನಲ್ಲಿ ಯಾವಾಗಲೂ ಮುಂದೆ ಬರಬೇಕು ಅನ್ನೋದು ನನಗೆ ಫಸ್ಟಿಂದ ತುಂಬಾ ಆಸೆ ಇತ್ತು. ಎಜುಕೇಷನಲ್ಲಿ ಯಾವತ್ತು ಫಸ್ಟ್ ಬಂದರೆ ತುಂಬ ಎಲ್ಲ ಕಡೆಯಿಂದ ಪ್ರಶಂಸೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. Because education is a best weapon ಅಂತ ಹೇಳ್ಬೋದು ನಮ್ಮ ಲೈಫಲ್ಲಿ. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ನಾನು ಯಾರಿಗೆ ಸನ್ಮಾನ ಮಾಡೋದಕ್ಕೆ ಕೂಡ ನಾನು ಅನ್ಕೋತಿದ್ದೆ, ನಾನು ಕೂಡ ಅದೇ ಪ್ಲೇಸಲ್ಲಿ ಇರಬೇಕು, ನನಗೂ ಸನ್ಮಾನ ಮಾಡಬೇಕು, ನಾನು ಬೆಳಿಬೇಕು ಅಂತ. ಇವತ್ತು ಈ ಪರಿಷತ್, ಜಾನಪದ ಪರಿಷತ್ ಇವ್ರ ಕಡೆಯಿಂದ ನನಗೆ ಸನ್ಮಾನ ಮಾಡ್ತಿದ್ದಾರೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಹೀಗೆ ಇನ್ನು ಮುಂದೆ ಓದಿ ಕಳಸಕ್ಕೆ ಒಳ್ಳೆ ಹೆಸರು ಕೊಡ್ತೀನಿ ಅಂತ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ. Thank you so much.
ರೀತಿಯಲ್ಲಿ ಆಚರಿಸ್ತಾರೆ. ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ ಪೂಜಾ ಕುಣಿತ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಹಾಗೆ ವಿವಿಧ ರೀತಿಯಲ್ಲಿ ಆಚರಿಸ್ತಾರೆ. ಹಾಗೆ ದಕ್ಷಿಣ ಕನ್ನಡದಲ್ಲಿ ನೋಡೋದಾದ್ರೆ ಹುಲಿವೇಷ ಆಗಿರ್ಬೋದು, ಹಾಗೆ ಯಕ್ಷಗಾನ ಆಗಿರ್ಬೋದು, ಇದು ಅಲ್ಲಿಯ ಜಾನಪದ ಕಲೆ. ಹಾಗೆ ನಮ್ಮ ಮಲೆನಾಡಿನಲ್ಲೂ ಕೂಡ ಜಾನಪದ ಕಲೆ ಇದೆ. ಆದ್ರೆ ಹಿಂದೆ ಎಲ್ಲ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ರು ಆ ಜಾನಪದ ಕಲೆನ. ಈ ಇತ್ತೀಚೆಗೆ ಅದರ ಬಗ್ಗೆ ಯಾರು ಆಸಕ್ತಿ ತೋರಿಸಿದೆ, ಅದು ಸ್ವಲ್ಪ ಅಳಿವಿನಂಚಲ್ಲಿದೆ. ಹಾಗೆ ನಮ್ಮ ಕನ್ನಡ ಜಾನಪದ ಸಾಹಿತ್ಯ ಪರಿಷತ್ನ ಧ್ಯೇಯೋದ್ದೇಶ ಏನಂತ ಹೇಳಿದ್ರೆ, ಜಾನಪದ ಈಗ ಎಸ್ಪೆಷಲಿ ಮಲೆನಾಡಿನ ಭಾಗದಲ್ಲಿ ಯಾವುದು ಜಾನಪದ ಕಲೆ ಇದೆ, ಅದು ಅಳಿವಿನಂಚಲ್ಲಿರುವ ಜಾನಪದ ಕಲೆಯನ್ನು ಹಾಗೆ ಅವರ ಕಲಾವಿದರನ್ನು ಪ್ರೋತ್ಸಾಹಿಸಿ ಆ ಜಾನಪದ ಕಲೆ ಮುಂದಿನ ಪೀಳಿಗೆಗೂ ಕೂಡ ಬೆಳೆಸುವುದು ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ಪ್ರಮುಖ ಧ್ಯೇಯೋದ್ದೇಶ. ಹಾಗೆಯೇ ಇಂದು ನಮ್ಮ ಮಲೆನಾಡಿನ ಪ್ರಮುಖ ಜಾನಪದ ಕಲೆಯಾದ ಅಂಟಿಗೆ ಪಿಂಟಿಗೆ ಹಾಗೂ ಅದರ ಕಲಾವಿದರನ್ನು ಪ್ರೋತ್ಸಾಹಿಸಿ ಅವರಿಗೆ ಸನ್ಮಾನವನ್ನು ಮಾಡುವುದರಿಂದ ಅವರನ್ನು ಪ್ರೋತ್ಸಾಹಿಸಬೇಕಾಗಿ ನಮ್ಮ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅಂಟಿಗೆ ಪಿಂಟಿಗೆಯನ್ನು ನಿಮ್ಮ ಪೂರ್ವಜರ ಕಾಲದಿಂದಲೂ ನಡೆಸಿಕೊಂಡು ಬಂದು ನಮ್ಮ ಮಲೆನಾಡಿನ ಮೆರುಗನ್ನು ಹೆಚ್ಚಿಸಿದ್ದೀರಿ. ವಿಶೇಷವಾಗಿ ದೀಪಾವಳಿಯ ಸಮಯದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟು ಮನೆಯವರನ್ನೆಲ್ಲ ರಂಜಿಸುವುದಲ್ಲದೆ ದೀಪವನ್ನು ಬೆಳಗಿಸುವುದರ ಜೊತೆಗೆ ದೀಪಾವಳಿಯ ಹಬ್ಬದ ಮೆರುಗನ್ನು ಹೆಚ್ಚಿಸುತ್ತೀರಿ. ನಿಮ್ಮ ಆಗಮನವಿಲ್ಲದೆ ಎಷ್ಟೋ ಮನೆಗಳಲ್ಲಿ ದೀಪಾವಳಿಯ ರಂಗು ಇಲ್ಲದಂತಾಗುತ್ತದೆ. ನೀವು ನಿಮ್ಮ ಪೂರ್ವಜರ ಕಾಲದಿಂದಲೂ ಈ ಮಲೆನಾಡಿನ ಸುಂದರ ಜಾನಪದ ಕಲೆಯಾದ ಅಂಟಿಗೆ ಪಿಂಟಿಗೆಯನ್ನು ನಡೆಸಿಕೊಂಡು ಬಂದು ಈಗಿನ ಆಧುನಿಕ ಜಗತ್ತಿಗೆ ಪರಿಚಯಿಸಿದ್ದಲ್ಲದೆ ಅದನ್ನು ಇನ್ನೂ ಜಾನಪದ ಲೋಕದಲ್ಲಿ ಜೀವಂತವಾಗಿರುವಂತೆ ಮಾಡಿದ ನಿಮ್ಮ ನಿಸ್ವಾರ್ಥ ಸೇವೆಗೆ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ಕಳಸ ತಾಲೂಕು ಆದ ನೀವು ಜಾನಪದ ಕಲೆಗಳಲ್ಲೊಂದಾದ ಈ ಅಂಟಿಗೆ ಪಿಂಟಿಗೆಯನ್ನು ನಡೆಸಿಕೊಂಡು ಬಂದು ಈಗಿನ ಆಧುನಿಕ ಜಗತ್ತಿಗೆ ಪರಿಚಯಿಸಿದ್ದಲ್ಲದೆ ಅದನ್ನು ಇನ್ನೂ ಜಾನಪದ ಲೋಕದಲ್ಲಿ ಜೀವಂತವಾಗಿರುವಂತೆ ಮಾಡಿದ ನಿಮ್ಮ ನಿಸ್ವಾರ್ಥ ಸೇವೆಗೆ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ವತಿಯಿಂದ ಹೃದಯಪೂರ್ವ ಅಭಿನಂದನೆಯನ್ನ ಸಲ್ಲಿಸುತ್ತಾ ಇದ್ದೇವೆ.
ತಾಲೂಕು ಆದ ನೀವು ಜಾನಪದ ಕಲೆಗಳಲ್ಲೊಂದಾದ ಅಂಟಿಗೆ ಪಿಂಟಿಗೆಯನ್ನು ನಿಮ್ಮ ಪೂರ್ವಜರ ಕಾಲದಿಂದಲೂ ನಡೆಸಿಕೊಂಡು ಬಂದು ನಮ್ಮ ಮಲೆನಾಡಿನ ಮೆರುಗನ್ನು ಹೆಚ್ಚಿಸಿದ್ದೀರಿ. ವಿಶೇಷವಾಗಿ ದೀಪಾವಳಿಯ ಸಮಯದಲ್ಲಿ ಮನೆ ಮನೆಗೂ ಭೇಟಿ ಕೊಟ್ಟು ಮನೆಯವರನ್ನೆಲ್ಲ ರಂಜಿಸುವುದಲ್ಲದೆ ದೀಪವನ್ನು ಬೆಳಗಿಸುವುದರ ಜೊತೆಗೆ ದೀಪಾವಳಿಯ ಹಬ್ಬದ ಮೆರುಗನ್ನು ಹೆಚ್ಚಿಸುತ್ತೀರಿ. ನಿಮ್ಮ ಆಗಮನವಿಲ್ಲದೆ ಎಷ್ಟೋ ಮನೆಗಳಲ್ಲಿ ದೀಪಾವಳಿಯ ರಂಗು ಇಲ್ಲದಂತಾಗುತ್ತದೆ. ನೀವು ನಿಮ್ಮ ಪೂರ್ವಜರ ಕಾಲದಿಂದಲೂ ಈ ಮಲೆನಾಡಿನ ಸುಂದರ ಜಾನಪದ ಕಲೆಯಾದ ಅಂಟಿಗೆ ಪಿಂಟಿಗೆಯನ್ನು ನಡೆಸಿಕೊಂಡು ಬಂದು ಈಗಿನ ಆಧುನಿಕ ಜಗತ್ತಿನ ಪರಿಚಯಿಸಿದಲ್ಲದೆ ಅದನ್ನು ಇನ್ನೂ ಜಾನಪದ ಲೋಕದಲ್ಲಿ ಜೀವಂತವಾಗಿರುವಂತೆ ಮಾಡಿದ ನಿಮ್ಮ ನಿಸ್ವಾರ್ಥ ಸೇವೆಗೆ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ನೀವು ಅವರ ಹೆಂಡತಿ ಬನ್ನಿ ಅಕ್ಕ, ಬನ್ನಿ ಬನ್ನಿ ಬನ್ನಿ.
ಗೌರಿ.
ಗೌರಿ, ಬನ್ನಿ, ಬೇಗ ಬನ್ನಿ.
ಬನ್ನಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ನಮಗೆ ಮಾತಾಡೋಷ್ಟು ಅಭ್ಯಾಸ ಇಲ್ಲ ನಮಗೆ ಮೊದಲಿಂದನೂ ಅಷ್ಟೇ. ಈಗ ಅಂಟಿಕೆ ಪಂಟಿಕೆ ಹೇಳಬೇಕು ಅಂದರೆ ನಮಗೂ ಎಲ್ಲ ಮರ್ತು ಹೋಗಿದೆ. ಹೆಚ್ಚು ಕಡಿಮೆ 30 ವರ್ಷ ಆಯಿತು ನಾವೆಲ್ಲ ಮಾಡ್ಕೊಂಡು ಬಂದಿದ್ದು. ಕಲ್ತಿದ್ದು ಒಂದು 50-60 ವರ್ಷದಿಂದ ನಾವು ಸಣ್ಣಲ್ಲಿದ್ದಂತ ಕಲ್ತಿದ್ವಿ. ಬರ್ತಾ ಬರ್ತಾ ಮಾಡ್ಕೊಂಡು ಹೋದ್ವು. ನನಗೇನಾಯ್ತು ಅಂದರೆ, ನನಗೊಂದು ಗೌರ್ಮೆಂಟ್ ಕೆಲಸ ಸಿಕ್ತು. ಆವಾಗ ಕೆಲಸ ಬಿಟ್ಟರೆ ಕಷ್ಟ ಆಗಿತ್ತು ನಮ್ಮ ಜೀವನಕ್ಕೆ. ಆ ಕೆಲಸದ ಮೇಲೆ ಹೋದೆ, ಈ ಕಲೆ ಮರ್ತ್ಬಿಟ್ಟು ಯಾರಿಗೆ ಹೇಳ್ಕೊಡ್ಲಿಕ್ಕೂ ಆಗಲಿಲ್ಲ. ಅವಾಗ ಕಲ್ತವ್ರು ಸುಮಾರು ಜನ ಇದ್ದಾರೆ, ಯಾರು ಅದು ಮುಂದುವರ್ಸ್ಕೊಂಡು ಬರಲಿಲ್ಲ. ನಮಗೆ ಬಂದಿದ್ದು ಮುಂದುವರ್ಸಲಿಕ್ಕೆ ಆಗಲಿಲ್ಲ. ಹಿಂಗಾಗಿ ಅದು ಹಿಂದುಳಿದಕ್ಕೆ ಕಾರಣ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಾಡ್ಕೊಂಡು ಹೋಗಿದ್ರೆ ಒಳ್ಳೇದಿತ್ತು. ಈಗಲೂ ನಾವು ಹೇಳ್ಬೋದು, ಕೈಲಾಗಿದ್ದ ಸಹಕಾರ ಕೊಡ್ಬೋದು, ಸಹಾಯ ಮಾಡ್ಬೋದು, ಮಾಡೋರಿಗೆ ಪ್ರೋತ್ಸಾಹ ಕೊಡ್ಬೋದು. ನಮ್ಮ ಕೈಲಿ ಆಗಲ್ಲ.
ಸ್ಥಳೀಯರೇ, ಇಂದಿನ ಕಾರ್ಯಕ್ರಮ ಬಹಳ ಮನಮುಟ್ಟುವ ರೀತಿಯಲ್ಲಿ ನಡೆಯಿತು ಅನ್ನೋದು ಒಂದು ಮನಸ್ಸಿಗೆ ತುಂಬಾ ಒಂದು ಸಂತೋಷದ ಭಾವನೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ, ಹಿರಿಯರು ನಮಗೆ, ಹಿರಿಯರ ಆಶೀರ್ವಾದ ಒಂದು ಇದ್ರೆ ಮಾತ್ರ ಯಾವುದೇ ಒಂದು ಹೆಜ್ಜೆ ನಾವು ಮುಂದಿಟ್ಟರೆ ನಮ್ಗೆ ಅದರಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ಹಿರಿಯರ ಮಾತು. ಅದರಿಂದ ನಮ್ಮ ಇಲ್ಲಿ ಈ ಭಾಗದ ಕಾರ್ಯಕ್ರಮದ ಆಯೋಜಕರಾಗಿ ಉಪಾಧ್ಯಕ್ಷರು ಇವತ್ತು ಸ್ಥಳೀಯ ಇಲ್ಲಿ ಅಂಟಿಗೆ ಪಿಂಟಿಗೆ ಅವರನ್ನು ಕರೆಸಿ ಇಲ್ಲಿ ಒಂದು ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದು ಬಹಳ ಖುಷಿ ಅನಿಸ್ತದೆ. ಒಂದು ನಮ್ಮ ಕಾರ್ಯಕ್ರಮದ ಉದ್ದೇಶನೇ ಜಾನಪದದ ಈ ಒಂದು ಇದನ್ನು ಉಳಿಸಿಕೊಂಡು ಹೋಗ್ಬೇಕು, ಬೆಳೆಸಿಕೊಂಡು ಹೋಗ್ಬೇಕು ಅನ್ನೋದು, ಮತ್ತೆ ಅವರವರ ಮನೆಗೆ ಹೋಗಿ ಅವರನ್ನ ಗೌರವ ಸಮರ್ಪಣೆ ಮಾಡಬೇಕು, ಅವರ ಮನೆ ಕಡೆಗೆ ಹೋಗಿ ನಮ್ಮ ತಂಡ ಹೋಗಿ ಅವರನ್ನು ಗೌರವ ಸಮರ್ಪಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಆ ಒಂದು ನಮ್ಮ ರೂಪುರೇಷೆಗೆ ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನ ನಮ್ಮ ಉಪಾಧ್ಯಕ್ಷರು ಮಾಡಿದ್ದಾರೆ. ಆ ಹಿರಿಯರ ಆಶೀರ್ವಾದ ನಮ್ಮ ತಂಡಕ್ಕಿರ್ಲಿ. ಯಾಕಂತ ಹೇಳಿದ್ರೆ ಜಾನಪದದ ಬಗ್ಗೆ ನಿಮ್ಗಿರುವಷ್ಟು ಅನುಭವ ಅಥವಾ ನಿಮ್ಗಿರುವಷ್ಟು ಗೊತ್ತು ತಿಳುವಳಿಕೆ ಖಂಡಿತವಾಗ್ಲೂ ನಮ್ಮ ಈ ತಂಡಕ್ಕೆ ನಮ್ಗೆ ಯಾರಿಗೂ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಯಾವ್ದಾದ್ರು ಸಲಹೆ ಸೂಚನೆಗಳು ಇದ್ರೆ ಖಂಡಿತವಾಗ್ಲೂ ನಾವು ಅದನ್ನು ತಲೆ ಬಗ್ಗಿ ನಿಮ್ಮ ಹತ್ರ ನಾವು ಕೇಳ್ಕೊಳ್ತಾ ಇದ್ದೇವೆ, ನಾವು ಅದನ್ನು ಒಪ್ಕೊಳ್ತೇವೆ. ಅದನ್ನು ಹೇಳಿದ್ರೆ ನಾವೆಲ್ಲ ಆ ಸೂಚನೆಯನ್ನ ಪಾಲಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಿಮ್ಮ ಆಶೀರ್ವಾದ ನಮ್ಗೆಲ್ರಿಗೂ ಇರಲಿ. ಹಾಗೆಯೇ ಹಿರಿಯರೊಂದಿಗೆ ಪುಟ್ಟ ಮಕ್ಕಳನ್ನು ಕೂಡ 10th ಮತ್ತೆ PUCಯಲ್ಲಿ ಉತ್ತಮ ಅಂಕವನ್ನು ಪಡೆದಂತಹ ಮಕ್ಕಳನ್ನು ಕೂಡ ನಾವಿವತ್ತು ಗೌರವ ಸಮರ್ಪಣೆ ಮಾಡಿದ್ದೀವಿ. ಮಕ್ಕಳೇ, ನಾವು ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ನಿಮ್ಮಂತಹ ಇಲ್ಲಿ ನಮ್ಮ ಇಲ್ಲಿ ಹಲವಾರು ಮಕ್ಕಳು ಉತ್ತಮ ಅಂಕವನ್ನು ಪಡೆದು ನಮ್ಮ ಗ್ರಾಮದ ಆಸ್ತಿಯಾಗಬೇಕು. ಯಾಕಂತ ಹೇಳಿದ್ರೆ ನಮ್ಗೆ ತಂದೆ ತಾಯಿಗೆ ಅಥವಾ ಪೋಷಕರಿಗೆ ನಮಗೆ ಇರುವ ಎಲ್ಲ ಆಸ್ತಿಗಿಂತ ದೊಡ್ಡ ಆಸ್ತಿ ನೀವು. ಹಾಗಾಗಿ ನಿಮ್ಮನ್ನು ಬಹಳ ಒಳ್ಳೆಯ ವಿದ್ಯಾಭ್ಯಾಸ ನೀವು ಮಾಡಿ ಈ ಗ್ರಾಮಕ್ಕೆ ಅಥವಾ ನಮ್ಮ ಒಂದು ಊರಿಗೆ ಒಳ್ಳೆಯ ಹೆಸರು, ಒಳ್ಳೆಯ ರೀತಿಯ ಜೀವನವನ್ನು ಮಾಡಿದಾಗ ನಮ್ಗೆ ಅದೇ ಒಂದು ಆಸ್ತಿ ಅಂತ ಹೇಳ್ತಾ ನೀವು ಇಬ್ರು ಮಕ್ಕಳು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ನಿಮ್ಮ ಜೀವನ ಬಹಳ ಎತ್ತರೆತ್ತರ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿ ಹೆಸರುವನ್ನು ಪಡೆಯುವಂತಾಗ್ಲಿ. ಎಲ್ಲ ದೇವಾನುದೇವತೆಗಳ ಹಿರಿಯರ ಆಶೀರ್ವಾದ ನಿಮ್ಗೆ ಇರ್ಲಿ ಅಂತ ಹೇಳಿ ಆಶಿಸುತ್ತಾ ಇಂದಿನ ಈ ಸುಂದರ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂತು. ದಂಪತಿಗಳಿಗಿಬ್ಬರಿಗೂ ಕೂಡ ನಾನು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೂ ಇದೇ ರೀತಿ ಮುಂದೆ ಕೂಡ ನಮ್ಮ ತಂಡದ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಆಶಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಅಷ್ಟು ಗೊತ್ತಿಲ್ಲ, ಆದರೆ ಹಿಂದೆ ಅಂಟಿಗೆ ಪಿಂಟಿಗೆ ಅಂದರೆ ನಮ್ಮ ತಂದೆ ದೊಡ್ಡಪ್ಪವ್ರ ಕಾಲದಿಂದ ಇವರಿಗೆ ಜ್ಯೋತಿ ಹಚ್ಚಿಕೊಡೋದು ಇದ್ರಾಗೆಲ್ಲ ಮಾಡ್ತಿದ್ರು. ಇವತ್ತು ಅಂಥವ್ರನ್ನ ನಮ್ಮ ಮನೇಲಿ ನಮಗೊಂದು ಅವರಿಗೆ ಒಂದು ಸನ್ಮಾನ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರಿ ಎಲ್ಲರೂ. ಅದರಿಂದ ನಮಗೆ ಎಲ್ಲರಿಗೂ ನಮಸ್ಕಾರ.
ಬಿಂದು ಸಂಯುಕ್ತಂ ನಿತ್ಯಾಜೇತಿ ಯೋಗಿನಾಂ ಕಾಮದಂ ಮೋಕ್ಷಂ ಚೈವ ಓಂಕಾರಾಯ ನಮೋ ನಮಃ. ನಮ್ಮ ಜಾನಪದ ಸಾಹಿತ್ಯ ಪರಿಷತ್ತಿನ ಉದ್ದೇಶ ಅಂತ ಜಾನಪದ ಕಲಾವಿದರ ಮನೆಗೆ ಹೋಗಿ ನಾವು ಸನ್ಮಾನ ಮಾಡಬೇಕು ಅಂತೇಳಿ ಮಾಡಿದ್ದು. ಅದೇ ರೀತಿಯಾಗಿ ಯಾವಾಗ ನಾವು ನಮ್ಮ ಪರಿಷತ್ತನ್ನು ಉದ್ಘಾಟನೆ ಮಾಡಿದ ಅವತ್ತೇ ವಿನಾಯಕರನ್ನ ಕಂಡು ಮುಂದಿನ ಸಭೆಯನ್ನು ನಿಮ್ಮಲ್ಲಿ ಮಾಡೋಣ, ನಿಮ್ಮಲ್ಲಿ ಸ್ಥಳೀಯರಿರ್ತಕ್ಕಂತಹ ಕಲಾವಿದರ ಪರಿಚಯವನ್ನು ಮಾಡಿಕೊಡಿ ಅಂತೇಳಿ. ಅದೇ ರೀತಿಯಾಗಿ ಅವರು ಈ ದಿನ ಮಾಡೋಣ ಅಂತ ಹೇಳಿದ್ದು. ಅದೇ ರೀತಿಯಾಗಿ ಈ ದಿನ ಅವರ ಮನೆಯಲ್ಲಿ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಡೆಸುವಾಗ ಪ್ರಪ್ರಥಮವಾಗಿ ನಮಗೆಲ್ಲರಿಗೂ ಮನ ತುಂಬಿ ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳ್ತಾರೆ ಜಿಲ್ಲಾ ಉಪಾಧ್ಯಕ್ಷರಾದ ಸೂರ್ಯ ಸದಾನಂದ ಅವರು. ಅದೇ ರೀತಿಯಾಗಿ ಕಾಲೇಜಿನ ಪ್ರಾಂಶುಪಾಲರಾದಂಥ ಮೀನಾ ಕುಮಾರ್ ಶೆಟ್ಟಿ ಅವರಿಗೆ ನಿನ್ನೆ ದಿನ ಕರೆ ಮಾಡಿ, ಸರ್ ನಾವಿಂದು ಕಾರ್ಯಕ್ರಮ ಮಾಡ್ತೀವಿ, ನೀವು ಬರಬೇಕು ಅಂತ ಕೇಳಿದೆ. ಯಾಕೆ ನನ್ನ ಉದ್ದೇಶ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಅರ್ಹತೆ ಇರ್ತಕ್ಕಂಥದ್ದು ಪ್ರಿನ್ಸಿಪಾಲ್ ಸರ್ ಅವರಿಗೆ. ಯಾಕಂದ್ರೆ ಅವರು ಉನ್ನತ ಶ್ರೇಣಿಯಲ್ಲಿದ್ದಾರೆ, ಅವರಿಂದ ನಾ ಸನ್ಮಾನ ಆಗಲಿ ಅಂತ ಉದ್ದೇಶದಿಂದ ಅವರಿಗೆ ಕರೆಯನ್ನು ಮಾಡಿದಾಗ ಅವರು ಸಂತೋಷ ಒಪ್ಪಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮೀಣ ಜಾನಪದ ಸಾಹಿತ್ಯ ಆಗಿರ್ತಕ್ಕಂಥ ಅಂಟಿಗೆ ಪಿಂಟಿಗೆ ಕಲಾವಿದರು ಅವರು ನಮ್ಮ ಈ ಸಭೆಗೆ ಆಗಮಿಸಿ ನಾವು ಅವರಿಗೆ ಸನ್ಮಾನವನ್ನು ಸ್ವೀಕರಿಸಿ ಅವರು ಆ ಕಲೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಮುಂದೆ ಸಹ ನಾವು ಆ ಕಲೆಯನ್ನು ಇನ್ನೊಬ್ಬರಿಗೆ ಹೇಳಿಕೊಳ್ಳಲು ತಯಾರಿದ್ದೇವೆ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮುಂದೆ ಸಹ ನಮ್ಮ ಸದಸ್ಯರು ಇದೇ ಸಹ ರೀತಿಯ ಸಹಕಾರವನ್ನು ಕೊಟ್ಟು ಮುಂದೆ ನಡೀತಕ್ಕಂಥ ಸಭೆಗಳಲ್ಲಿ ಸಹ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಹೇಳ್ಬೇಕು.
ವಂದನಾರ್ಪಣೆಯನ್ನು ಮಾಡಲಿದ್ದಾರೆ ಡಾಕ್ಟರ್ ಶಶಾಂಕ್ ಅವರು.
ಪೀಠಿಕೆ ನಮ್ಮ ಮನೇಲೂ ನಾನು ತುಂಬಾ ಸಣ್ಣಲ್ಲಿರ್ಬೇಕಾದ್ರೆ ಆಗ್ತಿತ್ತು. ಅದೇ ರೀತಿ ಅದನ್ನು ನಾವು ಹಾಸನದಲ್ಲಿ ಇರ್ಬೇಕಾದ್ರೆ ಡಾಕ್ಟರ್ ಶಿವರಾಮ್ ಅಂತ ಕಾಸರಗೋಡು ಅಂತ ಹೇಳ್ಬಿಟ್ಟು ಒಬ್ರು ಸಾಹಿತಿಗಳು, ಅವರು ಅದ್ರ ಬಗ್ಗೆ ಅಧ್ಯಯನ ನಡೆಸ್ತಿದ್ರು. ಅವಾಗ ನನ್ನ ಬಳಿ ಕೇಳಿದ್ರು, ಇದ್ರ ಅಂಟಿಕೆ ಪಿಂಟಿಕೆ ಬಗ್ಗೆ ಮಾಹಿತಿ ನಿಮ್ಮಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು. ಅವಾಗ ನಾವು ಸಣ್ಣವರು, ನಮಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಮ್ಮ ಕಡೆ ನಡೀತಿತ್ತು ಅಂತ ಹೇಳಿದೆ. ಯಾಕಂದ್ರೆ ಅವರಿಗೆ ಅದೊಂದು ಕಂಪ್ಯಾರಿಸನ್ ಸ್ಟಡಿ ಬೇಕಿತ್ತು. ಯಾಕಂದ್ರೆ ನಮ್ಮ ಕುಂದಾಪುರದ ಕಡೆ ಕಾಡ್ಯನ ಮನೆಗಳು, ಕಾಡ್ಯನಾಟ ಅಂತ ಹೇಳಿ ನಡೀತದೆ. ಈ ಕಾಡ್ಯನಾಟದಲ್ಲಿ ಇದೇ ರೀತಿ ಅಂಟಿಕೆ ಪಿಂಟಿಕೆ ತರ ಅಲ್ಲ, ಅದೊಂದು ಮಂಡಲಾಕೃತಿಯಲ್ಲಿ ಕೆಲವು ನರ್ತನಗಳೆಲ್ಲ ನಡೀತಾ ಇರ್ತದೆ, ಕೆಲವು ಹಾಡುಗಳನ್ನು ಅದು ಬೇರೆ ಸಂದರ್ಭದಲ್ಲಿ ಮಾಡ್ತಾರೆ, ಈ ದೀಪಾವಳಿಯ ಸಂದರ್ಭದಲ್ಲಿ ಅಲ್ಲ. ಹಾಗೆ ನಮ್ಮ ಮನೆಯಲ್ಲಿ ನಡಿಬೇಕಾದ್ರೆ ನಾನು ನೋಡಿದ ಹಾಗೆ ಈ ಅಂಟಿಕೆ ಪಿಂಟಿಕೆಯ ದೀಪವನ್ನು ತಂದು ಪ್ರಜ್ವಲನೆ ಮಾಡ್ತಾರೆ, ಎಲ್ಲ ಸಾಮಾನ್ಯವಾಗಿತ್ತು. ಅಲ್ಲೊಂದು ವಿಶೇಷವಾಗಿದ್ದಿದ್ದು ಜಿರಾಫೆ ಕುಣಿತ. ಈ ಜಿರಾಫೆ ಕುಣಿತ ನಮ್ಮ ಜನಗಳಿಗೆ ಇಲ್ಲಿ ಎಲ್ಲೂ ಜಿರಾಫೆ ಇಲ್ಲ ನಮ್ಮ ದೇಶದಲ್ಲಿ. ಆಗಿನ ಜನಗಳು ಮೊಬೈಲ್ ಕೂಡ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಆದ್ರೂ ಆ ಜಿರಾಫೆಯ ಕಲ್ಪನೆ ಅವರಲ್ಲಿ ಇತ್ತು. ಇಬ್ಬರು ಅಂದ್ರೆ ಒಬ್ಬ ನಿಲ್ತಿದ್ರು, ಇನ್ನೊಬ್ರು ಹಿಂದ್ಗಡೆ ಅವ್ರಿಗೆ ಒಂದು ಬೆಡ್ಶೀಟ್ ತರ ಚಿಕ್ಕಿ ಚಿಕ್ಕಿ ಬೆಡ್ಶೀಟ್ ಅನ್ನು ಹಾಕಿ ಜಿರಾಫೆಯ ತಲೆ ಹಾಗೆ ಅಂತ ಹೇಳ್ಬಿಟ್ಟು ಈ ಜಿರಾಫೆ ಕುಣಿತ ಅಂತ ಹೇಳಿ ಮಾಡ್ತಾ ಇದ್ರು. ಅದರೊಟ್ಟಿಗೆ ಶಿಕಾರಿ ಕುಣಿತ. ಇನ್ನೊಂದು ವಿಶೇಷವಾಗಿದ್ದು ಜ್ವರ ಕೆಮ್ಮು ಕುಣಿತ. ಒಬ್ಬರು ಕಂಬಳಿಯನ್ನು ಹೊತ್ಕೊಳ್ತಾರೆ, ಜ್ವರ ಬಂತು ಕೆಮ್ಮು ಬಂತು ಅಂತ ಹೇಳ್ಬಿಟ್ಟು ಅದರೊಟ್ಟಿಗೆ ಕುಣಿತಾರೆ, ಅದಕ್ಕೊಂದು ಔಷಧಿ ಕೊಡುವಂತ ಕುಣಿತ. ಅದೇ ರೀತಿ ಶಿಕಾರಿ ಕುಣಿತದಲ್ಲಿ ಒಂದು ನಾಯಿ, ಮರದ ನಾಯಿಯನ್ನು ಮಾಡ್ತಿದ್ರು, ಆ ನಾಯಿ ಮಾತನಾಡುವಂತದ್ದು. ಇದೆಲ್ಲ ಒಂದು ವಿಶೇಷವಾಗಿತ್ತು. ಇದು ಕೇವಲ ಅಂಟಿಕೆ ಪಿಂಟಿಕೆ ಹಾಡಲ್ಲದೆ ನೃತ್ಯ ಪ್ರಕಾರಗಳು ಇದರೊಟ್ಟಿಗೆ ಇದ್ದು ಒಂದು ಮನೋರಂಜನೆ ಆಗಿತ್ತು. ಯಾಕಂದ್ರೆ ಅವಾಗ ಟಿವಿ ಇರ್ಲಿಲ್ಲ, ಯಾವುದೇ ತರದ ಪ್ರೋಗ್ರಾಮ್ಗಳು ಇರ್ಲಿಲ್ಲ, ಹಳ್ಳಿಗಳಿಗೆ ಇಂಥದ್ದೊಂದು ಕಾರ್ಯಕ್ರಮಗಳಲ್ಲಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಇದೊಂದು ವಿಶೇಷವಾಗಿರ್ತದೆ. ಇವತ್ತು ನಾವು ಸೌತ್ ಆಫ್ರಿಕಾದಲ್ಲಿ ಅಲ್ಲಿ ಒಂದು ಆರಾಧನೆ ಪದ್ಧತಿ ಇದೆ, ಇದೇ ತರ ನೃತ್ಯಗಳನ್ನೆಲ್ಲ ಮಾಡುವಂತದ್ದು. ಎಷ್ಟು ಕಂಪ್ಯಾರಿಸನ್ ಸ್ಟಡಿ ಇದೆ ಅಂತ ಹೇಳ್ಬಿಟ್ಟು ಅವರು ಶಿವರಾಮ ಕಾಸರಗೋಡು ಅವರು ಮಾಡಿದ್ರು. ಅದೇ ರೀತಿ ನಾನು ಈ ಸಂದರ್ಭದಲ್ಲಿ ನಾವು ಕೂಡ ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ನಮಗೆ ಡಾಕ್ಟರ್ ಲಕ್ಷ್ಮೀಜಿ ಪ್ರಸಾದ್ ಮೇಡಮ್. ನಾನು ಅವರನ್ನು ಖಂಡಿತ ಈಗಲೂ ಇವಾಗ ನೆನ್ಪು ಮಾಡ್ಕೊಳ್ಬೇಕು. ಯಾಕಂದ್ರೆ ಭೂತಗಳ ಅದ್ಭುತ ಜಗತ್ತು ಅಂತ ಹೇಳುವ ಮೂಲಕ ನಮ್ಮನ್ನು ಸಾಹಿತ್ಯದ ಕಡೆಗೆ ಕರೆದುಕೊಂಡು ಬಂದವರು ಅವರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಧನ್ಯವಾದವನ್ನು ಹೇಳಲು ನನಗೆ ಅವಕಾಶವನ್ನು ಕಲ್ಪಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ನಮ್ಮ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಅಜಿತ್ ಪ್ರಸಾದ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ನಮಗೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಉಪಾಧ್ಯಕ್ಷರು ದಂಪತಿಗಳು ಫಲತಾಂಬೂಲವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಅಮಿತಾ ದಂಪತಿಗಳು.
ಮಗಳನ್ನ ಬಿಟ್ರ ಮಗಳನ್ನ ಬಿಟ್ರ.
ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಿದ ಕುಮಾರಿ ಸ್ವಾತಿ BR ಸಲ್ಲಿಸುತ್ತಾ.